ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಮಲ್ಲೇಶ್ ಬಾಬುರವರಿಗೆ ಮತ ನೀಡಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ. ಚಿಂತಾಮಣಿ ದೇಶದ ಭದ್ರತೆ ಹಾಗೂ ಸುರಕ್ಷತೆಗಾಗಿ, ದೇಶದ ಅಭಿವೃದ್ಧಿಗಾಗಿ ನಡೆಯುವ ಲೋಕಸಭಾ ಚುನಾವಣೆ ಇದಾಗಿದ್ದು, ಹತ್ತು ವರ್ಷಗಳಿಂದ ನರೇಂದ್ರ ಮೋದಿಯವರು ಹಲವಾರು ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಮತ್ತೊಮ್ಮೆ ಮೋದಿಯವರ ಕೈ ಬಲಪಡಿಸಬೇಕಾದರೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬುರವರಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತಗಳನ್ನು ನೀಡಿ ಜಯಶಾಲಿಯನ್ನಾಗಿ ಮಾಡಬೇಕೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಮನವಿ ಮಾಡಿದರು. ತಾಲೂಕಿನ ಮುರುಗಮಲ್ಲ ಮತ್ತು ಭೂಮಿಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬುರವರ ಪರವಾಗಿ ಮತಯಾಚನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಅದಕ್ಕಾಗಿ ಯಾರು ಕೂಡ ಮರಿಬಾರ್ದು. ಮತ್ತೆ ಇವತ್ತು ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಧಾರ್ಮಿಕ ಕೇಂದ್ರಗಳು ಎಲ್ಲೆಲ್ಲಿ ಉಳ್ಕೊಂಡಿದ್ವು, ಆಧ್ಯಾತ್ಮಿಕ ಕೇಂದ್ರಗಳು ಎಲ್ಲೆಲ್ಲಿ ಉಳ್ಕೊಂಡಿದ್ವು. ಇವತ್ತು ಐನೂರು ವರ್ಷಗಳ ಹಿಂದೆ ರಾಮ ಮಂದಿರವನ್ನ ನಾವು ಕಳ್ಕೊಂಡಿದ್ವಿ. ಐನೂರು ವರ್ಷದ ಹಿಂದೆ ರಾಮ ಮಂದಿರವನ್ನ ಕಳ್ಕೊಂಡಿದ್ದಾಗ ನಾವೆಲ್ಲ ಕನಸು ಮಾತಾಡ್ತಾ ಇದ್ವಿ, ರಾಮ ಮಂದಿರ ರಾಮ ಮಂದಿರ, ಇಲ್ಲಿಂದ ಎಲ್ಲ ಇಟ್ಟಿಗೆ ಹೋಗಿದ್ದು ನಿಮ್ಗೆಲ್ಲ ಗೊತ್ತಿದೆ, ಇಟ್ಟಿಗೆಗಳನ್ನ ನೀವೆಲ್ಲ ಕಳಿಸಿದ್ದೀರಾ. ಹಾ ರಥಯಾತ್ರೆ ಆ ಬಂದಂತ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಇಟ್ಟಿಗೆಗಳು ಕಳಿಸಿದ್ದೀರಾ. ಆದ್ರೆ ಇಟ್ಟಿಗೆಗಳು ಕಳಿಸಿದ್ವಿ, ರಾಮ ಮಂದಿರ ರಾಮ ಮಂದಿರ ಅಂತ ಅಂತ ಅಂದ್ಕೊಂಡಿದ್ವಿ. ಆದ್ರೆ ರಾಮ ಮಂದಿರ ನಮ್ ಕಣ್ಣಲ್ಲಿ ನೋಡಿ ಕಣ್ ತುಂಬ್ಕೊಂತೀವಿ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ. ನಾನ್ ನಿಜವಾಗ್ಲೂ ಕೂಡ ನನ್ನ ಜೀವನದಲ್ಲಿ ಇನ್ನ ಎಷ್ಟು ಬದುಕಿರೋವರೆಗೂ ಕೂಡ ನಾವು ನೋಡ್ತೀವೋ ಇಲ್ಲೋ ಅನ್ನುವಂತ ಇತ್ತು, ಆತಂಕ ಇತ್ತು. ಆದ್ರೆ ನರೇಂದ್ರ ಮೋದಿ ಅವರು ಅದಕ್ಕೆ ಸಂಕಲ್ಪ ಮಾಡಿ ಐನೂರು ವರ್ಷಗಳ ಹಿಂದೆ ಈ ದೇಶದ ನೂರ ನಲವತ್ತು ಕೋಟಿ ಜನರ ಭಾವನೆಗಳಿಗೆ ಸ್ಪಂದಿಸಿ ಅಲ್ಲಿ ಅಯೋಧ್ಯೆಯಲ್ಲಿ ರಾಮಲಲ್ಲ ಒಂದು ರಾಮನ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿ ಇವತ್ತು ಇಡೀ ದೇಶದ ಜನರಿಗೆ ಇವತ್ತು ನೂರ ನಲವತ್ತು ಕೋಟಿ ಜನರು ಕೂಡ ಅವರ ಭಾವನೆಗಳಿಗೆ ಸ್ಪಂದಿಸಿ ಅವರಿಗೆ ಖುಷಿಯಾಗುವಂತ ರೀತಿಯಲ್ಲಿ ರಾಮ ಮಂದಿರವನ್ನ ಪುನರ್ ಪ್ರತಿಷ್ಠಾಪನೆಯನ್ನ ಮಾಡಿ ನಮಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಒಂದು ಮತವನ್ನ ನಾವು ನರೇಂದ್ರ ಮೋದಿ ಅವರಿಗೆ ಕೊಡಬೇಕಾಗಿದೆ. ಇವತ್ತು ನೀವು ಕಾಶಿ ವಿಶ್ವನಾಥನಿಗೆ ಹೋಗಿ ಐದು ಹದಿನೈದು ವರ್ಷಗಳ ಹಿಂದೆ ನೀವು ಯಾರು ಕಾಶಿ ನೋಡಿದ್ದೀರ ನನಗೆ ಗೊತ್ತಿಲ್ಲ. ಹದಿನೈದು ವರ್ಷಗಳ ಹಿಂದೆ ಕಾಶಿ, ಇವತ್ತಿನ ಕಾಶಿ ನೀವು ನೋಡಿ. ಹದಿನೈದು ವರ್ಷಗಳ ಹಿಂದೆ ಕಾಶಿ ಕಾಶಿ ಆ ನಗರದಲ್ಲಿ ಹದಿನೈದು ಅಡಿ ರೋಡು, ವೆಹಿಕಲ್ಸ್ ಈಗೂ ಬರುತ್ತೆ ಈಗೂ ಬರುತ್ತೆ, ನಾನು ನಡೀತಾ ಇರೋದು ಆ ಕಡೆ ಈ ಕಡೆ ನಡೀತಾ ಇರೋದು.
ಯಾರಾದ್ರೂ ಟೂ ವೀಲರ್ ಹೋದ್ರೆ ಹಂಗೆ ಹೊಡ್ಕೊಂಡು ಹೋಗ್ತಾ ಇದ್ರು. ಅಂದ್ರೆ ನೀವು ನದಿಯಲ್ಲಿ ಸ್ನಾನ ಮಾಡಕ್ಕೂ ಆಗ್ತಾ ಇರ್ಲಿಲ್ಲ, ಅಷ್ಟು ಗಲೀಜು, ಪ್ಲಾಸ್ಟಿಕ್ ಪೇಪರು, ಕಸ ಕಡ್ಡಿ ಎಲ್ಲ ಇರ್ತಾ ಇತ್ತು. ನೀವು ಸ್ನಾನ ಮಾಡ್ಬೇಕಾದ್ರೆ ಒಂದು ಬೋಟ್ ಮಾಡ್ಕೊಂಡು ಮಧ್ಯ ನದಿಗೆ ಹೋಗಿ ಅಥವಾ ದೂರ ಹೋಗಿ ಸ್ನಾನ ಮಾಡ್ಬೇಕಾಗಿತ್ತು. ಆದ್ರೆ ಆ ಭಾಗದಲ್ಲಿ ನರೇಂದ್ರ ಮೋದಿ ಅವರು ಒಂದು ಸಂಕಲ್ಪವನ್ನ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನೀವು ನನಗೆ ಆಶೀರ್ವಾದ ಮಾಡಿ ಆಶೀರ್ವಾದ ಮಾಡಿದ್ರು, ಪ್ರಧಾನಮಂತ್ರಿಗಳಾದ್ರು. ಅಲ್ಲಿ ಒಂದು ದೊಡ್ಡ ಸಂಜೆ ಕಾರ್ಯಕ್ರಮ ಮಾಡಿದ್ರು. ಏನ್ ಕಾರ್ಯಕ್ರಮ ಅಂದ್ರೆ ಪ್ರತಿದಿನ ನಿರಂತರವಾಗಿ ಇಲ್ಲಿ ಗಂಗಾ ಆರತಿ ಕಾರ್ಯಕ್ರಮ ನಡೀಬೇಕು ಅಂತ ಘೋಷಣೆ ಮಾಡಿದ್ರು. ಇವತ್ತು ಕೂಡ ನೀವು ಯಾರಾದ್ರೂ ಕಾಶಿಗೆ ಹೋಗಿ ಸಂಜೆ ಏಳು ಗಂಟೆಯಲ್ಲಿ ಗಂಗಾ ನದಿ ತೀರದಲ್ಲಿ ಇವತ್ತು ಕೂಡ ನಡೀತಾ ಇದೆ, ಗಂಗಾ ಆರತಿ ಕಾರ್ಯಕ್ರಮ ನಡೀತಾ ಇದೆ. ಅದ್ಭುತ, ನಿಮ್ಗೆ ಎರಡು ಕಣ್ಣು ಸಾಲದು ನೋಡೋದಕ್ಕೆ, ಅಂತ ಅದ್ಭುತವಾದಂತ ಗಂಗಾ ಆರತಿ ಕಾರ್ಯಕ್ರಮ ಇವತ್ತು ಕೂಡ ನಡೀತಾ ಇದೆ. ಬಹುಶಃ ಇವತ್ತು ನೀವು ರಸ್ತೆ ಮೂಲಕ ಬಂದು ಆಗ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಬೇಕಾಗಿತ್ತು, ಈಗ ಆಗಿಲ್ಲ. ನೀವು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ರಾಷ್ಟ್ರೀಯ ನಾಯಕರು ಮಾಜಿ ಪ್ರಧಾನಮಂತ್ರಿಗಳಾದಂತ ಎಚ್ ಡಿ ದೇವೇಗೌಡ ಅವರು ಅಲ್ಲಿ ಬರ್ತಾ ಇದ್ದಾರೆ. ಸುಮಾರು ಇಪ್ಪತ್ತಿಪ್ಪತ್ತೈದು ಸಾವಿರ ಜನ ಶಿಡ್ಲಘಟ್ಟದವರು ಸೇರ್ತಾರೆ. ನಮಗೂ ಕೂಡ ಹತ್ತು ಸಾವಿರ ಜನ ಬರ್ಬೇಕು ಅಂತ ಹೇಳಿದ್ದಾರೆ. ನಾನು ಬೆಳಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನ ನಾನು ಗೋಪಿಯಣ್ಣವರು ಮಾಡಿ ನಮ್ಮ ಎಲ್ಲಾ ಗ್ರಾಮ ಪಂಚಾಯತಿಗಳಿಂದ ಇನ್ನೂರು ಮೋಟಾರ್ ಬೈಕ್ ಬರ್ಬೇಕು, ಒಂದೊಂದು ಪ್ರತಿ ಗ್ರಾಮ ಪಂಚಾಯತಿಯಿಂದ ಇನ್ನೂರು ಮೋಟಾರ್ ಬೈಕ್ ಅನ್ನ ಬರಬೇಕು. ಮೋಟಾರ್ ಬೈಕ್ ಸವಾರರು ಏನಿರ್ತಾರೆ ಅವರ ಹಿಂಬದಿ ಒಬ್ರು ಕುಂತ್ಕೊಂಡಿರ್ಬೇಕು. ಹಾಗಾಗಿ ಇನ್ನೂರು ಮೋಟಾರ್ ಬೈಕ್ಗಳನ್ನ ನಿಮ್ಮ ಗ್ರಾಮ ಪಂಚಾಯತಿಯಿಂದ ಕೂಡ ಬರಬೇಕು ಅನ್ನುವಂತ ವಿನಂತಿಯನ್ನ ಮಾಡ್ತೇನೆ. ಮತ್ತೆ ಇಪ್ಪತ್ತನೇ ತಾರೀಕು ನಾವು ಯಾವಾಗಲೂ ಕೂಡ ಪ್ರಧಾನಮಂತ್ರಿಗಳನ್ನ ಟಿವಿಗಳಲ್ಲಿ ನೋಡ್ತಾ ಇರ್ತೀವಿ, ಟಿವಿಗಳಲ್ಲಿ. ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಇಪ್ಪತ್ತನೇ ತಾರೀಕು ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರಕ್ಕೆ ಗೋಪಿಯಣ್ಣವ್ರಿಗೂ ನಮಗೂ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಇನ್ನೂರು ಬಸ್ಗಳನ್ನ ಕಳಿಸ್ತೇವೆ. ಇನ್ನೂರು ಬಸ್ಗಳಲ್ಲಿ ನೀವು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರು ನರೇಂದ್ರ ಮೋದಿ ಅವರ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನಿಮ್ಮ ಪಂಚಾಯತಿಗಳಿಂದ ನಮ್ಮ ಮುಖಂಡರು ಹೇಳ್ತಾರೆ ಎಷ್ಟು ಬಸ್ಗಳು ಬೇಕು ಏನು ಅಂತ, ಅಷ್ಟು ಬಸ್ಗಳನ್ನ ಕೊಡ್ತೇವೆ. ಅಷ್ಟು ಬಸ್ಗಳಲ್ಲಿ ನೀವು ಕೂತು ಬಹಳ ಹತ್ತಿರದಿಂದ ನರೇಂದ್ರ ಮೋದಿ ಅವರನ್ನ ನೀವು ಕಾಣಬಹುದು, ನೋಡಬಹುದು. ಅವ್ರು ವಿಶ್ ಮಾಡ್ತಾರೆ, ನೀವು ಕೂಡ ವಿಶ್ ಮಾಡ್ಬೋದು. ಇಷ್ಟು ದಿವಸ ನಾವು ನೋಡಿರೋದೆಲ್ಲ ಟಿವಿಗಳಲ್ಲಿ, ಈಗ ಹಂಗಲ್ಲ. ನಾವು ಕೇವಲ ಒಂದು ಹತ್ತು ಹದಿನೈದು ಇಪ್ಪತ್ತು ಅಡಿಗಳಲ್ಲಿ ನಾವು ಕೂತು ಅವರನ್ನ ನೋಡಿ ವಿಶ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತು.